ಕರೆಕ್ಟ್ ಆಗಿ ಸ್ಟಡಿ ಮಾಡ್ಬೇಕು. ಅದನ್ ಬಿಟ್ಟು ಕೈಸಿ ಅವ್ರೇನ್ ಮಾಡ್ಲಿಕತ್ಯಾರ, ಇವ್ರೇನ್ ಮಾಡ್ಲಿಕತ್ಯಾರ ಅಂತ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂತ ಕುಂತ್ರ ಆಟೋಮೆಟಿಕ್ ಹಿಂದಕ್ಕೆ ಹೋಗ್ಬಿಡ್ತೀರಿ. ಅದನ್ನೆಲ್ಲಾ ಬಿಟ್ ಕಳಿಸಿ ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ಯಾಕಂತಂದ್ರೆ ನಿಮಗೋಸ್ಕರ ತಂದೆ ತಾಯಿಗಳು ಕೂಲಿ ಕೆಲಸ ಮಾಡ್ಲಿಕತ್ಯಾರ, ನೀವೇನ್ ಮಾಡ್ಲಿಕತ್ತೀರಿ ಅದನ್ನ ಯೋಚನೆ ಮಾಡ್ರಿ ಫಸ್ಟ್. ಮುಂದೆ ಜೀವನದಾಗ ದೊಡ್ಡ ದೊಡ್ಡ ಕಷ್ಟಗಳ ಬರ್ತಾವ. ಮುಂದೆ ಕಷ್ಟಗಳು ಬರಬಾರ್ದಂತ ಅಂದ್ರೆ ಇವಾಗಿಲಿಂದಲೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ಬರ್ಬೇಕಂತಂದ್ರ ಒಳ್ಳೆಯ ಆಲೋಚನೆಗಳನ್ನು ಮಾಡ್ಬೇಕಾಗ್ತದೆ ವಿದ್ಯಾರ್ಥಿಗಳೇ. ಬೇರೆದವರು ಏನ್ ಮಾಡ್ಲಿಕತ್ಯಾರ ಅನ್ನೋದಕ್ಕಿಂತ ನಿಮ್ಮ ತಂದೆ ತಾಯಿಗಳು ಏನ್ ಮಾಡ್ಲಿಕತ್ಯಾರ, ನೀವೇನ್ ಮಾಡ್ಲಿಕತ್ತೀರಿ ಅಂತ ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ನಿಮಗೋಸ್ಕರ ತಂದೆ ತಾಯಿಗಳು ಅಷ್ಟೊಂದು ಕಷ್ಟ ಪಡ್ಲಿಕತ್ಯಾರ ಅಂತಂದ್ರ ಮುಂದೆ ಒಂದು ದಿನ ನೀವು ಕೂಡ ಅದೇ ತರ ಆಗ್ಬಾರ್ದು. ಚೆನ್ನಾಗಿ ಸ್ಟಡಿ ಮಾಡ್ಬೇಕು, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅದನ್ ಬಿಟ್ಟು ಕೈಸಿ ತಂದೆ ತಾಯಿಗಳು ನಮಗೇನ್ ಮಾಡ್ಯಾರ, ಎಲ್ಲ ನಾವೇ ಮಾಡೀವಿ ಅಂತ ದೊಡ್ಡ ದೊಡ್ಡ ಮಾತಾಡ್ಲಿಕ್ಕೆ ಹತ್ತಿದ್ರೆ ಅಂತಂದ್ರ ಮುಂದೆ ಕಷ್ಟಗಳನ್ನ ಅನುಭವಿಸಬೇಕಾಗ್ತದ ವಿದ್ಯಾರ್ಥಿಗಳೇ. ತಂದೆ ತಾಯಿಗಳು ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಾರ. ಆ ಅವಕಾಶವನ್ನು ಬಳಸಿಕೊಂಡು ಒಂದು ಒಳ್ಳೆಯ ಜೀವನವನ್ನು ಕಟ್ಟಿಕೊಂಡು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋರಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಹೇಳ್ತೇನೆ ವಿದ್ಯಾರ್ಥಿಗಳೇ.